ದೇಶದ ನಂಬರ್ ಒನ್ ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ ಪ್ರಸ್ತುತಪಡಿಸುತ್ತಿರುವ ವಿಕಾ ಗ್ರಾಮ ವಾಸ್ತವ್ಯ.
ಆರು ರಾಯರ ಗಂಡ, ಮೂರು ರಾಯರ ಗಂಡ, ಕೋಟ್ಯಾಂತರ ಗಣಗಳ ಗಂಡ, ಕೆಜ್ಜೆಗೆ ಒದರ್ಕಂಡು ಕೆಂಗಣ್ಣ ಬಿಟ್ಕಂಡು ಭೂಲೋಕದಲ್ಲಿ ನೆಲೆ ನಿಂತಿರ್ತಕ್ಕಂಥ ಕೋಲುಮಂಡೆ ಜಂಗಮನ ಪಾದ ಕುಂಸಲ ಉಘೇಂದ್ರಪ್ಪ.
ಏಳುಮಲೆ ಎಪ್ಪತ್ತೇಳು ಮಲೆಗಳ ಮಧ್ಯದಲ್ಲಿರುವ ಮಹದೇಶ್ವರ ಬೆಟ್ಟ ಶೈವರ ಪಾಲಿನ ಶ್ರದ್ಧಾಕೇಂದ್ರ. ಸುಮಾರು ಐದಾರು ಶತಮಾನದ ಇತಿಹಾಸವುಳ್ಳ, ಜನರ ಭಕ್ತಿ ನಂಬಿಕೆ ಆಚರಣೆಗಳು ಹಾಸುಹೊಕ್ಕಾಗಿರುವ ಬೆಟ್ಟದಲ್ಲಿ ಮಹದೇಶ್ವರ ಆರಾಧಕರ ಪರಂಪರೆಯೇ ಇದೆ. ನಿತ್ಯ ಪೂಜಾ ಕೈಂಕರ್ಯ ನಡೆಸುವ ಬೇಡಗಂಪಣರದ್ದು ಇದರಲ್ಲಿ ಪ್ರಮುಖ ಸ್ಥಾನ. ಮೂಲದಲ್ಲಿ ಬೇಟೆಗಾರರಾಗಿದ್ದ ಈ ಜನರನ್ನು ಹೆಣ್ಣುಬಾಕ ಕೊಂಗರಾಜನ ಉಪಟಳದಿಂದ ಬಚಾವು ಮಾಡಿದ ಮಹದೇಶ್ವರ ಅವರಿಗೆಲ್ಲ ಲಿಂಗದೀಕ್ಷೆ ನೀಡಿದನೆಂಬುದು, ಅನಂತರ ಈ ಜನ ಶುದ್ಧ ಸಸ್ಯಾಹಾರಿಗಳಾಗಿ ಮಹದೇಶ್ವರ ಸೇವೆಯಲ್ಲೇ ಬದುಕು ಕಟ್ಟಿಕೊಂಡರೆಂಬುದು ಪ್ರತೀತಿ. ಹಸಿರುಕ್ಕಿಸುವ ಸುಂದರ ಮಲೆಗಳ ಮಧ್ಯದಲ್ಲಿ ನೆಲೆ ನಿಂತಿದ್ದರೂ ಅವರ ಬದುಕು ಹಸನಾಗಿಲ್ಲ. ಆಧುನಿಕ ದಿನಮಾನಗಳಲ್ಲಂತೂ ಕಾಡ ಬದುಕು ಹೊರಜಗತ್ತಿನ ಆಕರ್ಷಣೆಯ ಮಧ್ಯೆ ತಾಕಲಾಟವೇ ಶುರುವಾಗಿದೆ. ಹಸಿರ ಸಿರಿ ಮಧ್ಯದ ನಿಟ್ಟುಸಿರ ಬದುಕಿಗೊಂದು ಉದಾಹರಣೆ ದೊಡ್ಡಾಣೆ. ಕೊಳ್ಳೇಗಾಲ ತಾಲೂಕಿನ ಮಾರ್ಟಳ್ಳಿಯಿಂದ ಹನ್ನೆರಡು ಕಿಲೋಮೀಟರ್ ದುರ್ಗಮ ಮಾರ್ಗದಲ್ಲಿ ನಡೆದೇ ಸಾಗಬೇಕಾದ ಈ ಊರಿಗೆ ಕರೆಂಟು ಬಂದಿಲ್ಲ, ಅಭಿವೃದ್ಧಿಯ ಬೆಳಕೂ ಹರಿದಿಲ್ಲ. ಜನರದ್ದು ನಿತ್ಯ ಕತ್ತಲ ಬದುಕು. ಅದಕ್ಕೆ ಮಹದೇವಸ್ವಾಮಿ ಮತ್ತು ಆತನ ಕತ್ತೆ ಸಾರಿಗೆ ಊರಿನೆಲ್ಲರ ಕಷ್ಟ ಸುಖಕ್ಕೆ ಆಗುವ ಆಪ್ತರು. ಶಾಲೆ ಅಂಗನವಾಡಿಗೆ ಆಹಾರ, ಊರವರಿಗೆ ಪಡಿತರ, ಸೀಮೆಎಣ್ಣೆ, ಸಿಮೆಂಟು ಹಾಗೂ ಅತ್ಯಗತ್ಯ ಸರಕು ಸಾಗಣೆಗೆ ಕತ್ತೆಗಳೇ ಗತಿ. ನಲವತ್ತೈವತ್ತು ಕೆಜಿ ತೂಕದ ಸೌದೆ ಹೊರೆ ಹೊತ್ತು ಬೆಟ್ಟ ಏರಿ ಇಳಿದು ಮಾರ್ಟಳ್ಳಿಯಲ್ಲಿ ನೂರು ರೂಪಾಯಿಗೆ ಮಾರುವುದು ಊರ ಮಹಿಳೆಯರ ನಿತ್ಯದ ಸಂಕಟ.
ನಮ್ಗೇನು ಇಲ್ಲ ಊರ್ಲಿ, ನಮ್ಗೆ ಗೌರ್ಮೆಂಟ್ ಏನು ನಮ್ಗೆ ಆದಾಯ ಕೊಡುವುದಿಲ್ಲ. ಆಮೇಲೆ ನಮ್ಗೆ ಕೂಲಿ ಜೀವನ ಏನು ಇಲ್ಲ, ನಮ್ಗೊಂದ್ ಕೆರೆ ಕೆಲಸ ಇಲ್ಲ, ಬಾವಿ ಕೆಲಸ ಇಲ್ಲ. ಇದ ಬಿಟ್ಮೇಲೆ ನಮ್ಗೆ ಬೇರೆ ಏನು ಇಲ್ವೇ ಇಲ್ಲ. ಏನ್ ಮಾಡೋದು ನಾವು?
ಸೌಲಭ್ಯಗಳು ಬೆಟ್ಟ ಹತ್ತಿ ಬರದಿದ್ದರೇನಂತೆ, ಕಿತ್ತು ತಿನ್ನುವವರಿಗೇನು ಕಡಿಮೆ ಇಲ್ಲ. ವಯಸ್ಸಾದವರು, ವಿಕಲಚೇತನರು ನಾನೂರೈನೂರು ರೂಪಾಯಿ ಪಿಂಚಣಿ ಪಡೆಯಲೂ ಮಾರ್ಟಳ್ಳಿಗೆ ನಡೆದು ಹೋಗಿ ಬರಬೇಕು. ಎಂಬತ್ತೈದರ ಹರೆಯದ ಪುಟ್ಟಮಾದೇಗೌಡರ ನೋವು ಕೇಳಿ.
ಐನೂರು ಮುನ್ನೂರು ಮೂವತ್ತು ರೂಪಾಯಿ ಇಟ್ಕೊತಾನೆ, ನಾನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾನೆ. ನಾನ್ನೂರು ಕೊಡೋರಿಗೆ ಇಪ್ಪತ್ತು ರೂಪಾಯಿ ಇಟ್ಕೊಂಡು ಮುನ್ನೂರ ಎಂಬತ್ತು ರೂಪಾಯಿ ಕೊಡ್ತಾನೆ. ಹೋಗಿ ಬರ್ಗೆ ಎರಡು ಗಂಟೆ ಟೈಮ್ ಐತೆ ಸರ್. ವಯಸ್ಸೂರಿಗೆ ನಮ್ಗೆ ಮೂರು ಗಂಟೆ ಟೈಮ್ ಐತೆ. ನೀರು ಬಿಟ್ಟ ಮೇಲೆ ಇಲ್ಲ, ಇನ್ಯಾವುದೂ ಇಲ್ಲ ಅಲ್ಲಿ.
ನೋವುಗಳು ಅನೇಕ. ಉದ್ಯೋಗ ಖಾತ್ರಿ, ರಸ್ತೆ ಅಭಿವೃದ್ಧಿ, ಮನೆ, ಶೌಚಾಲಯ, ಚರಂಡಿ ಹೆಸರಿನಲ್ಲಿ ನೆಪಮಾತ್ರಕ್ಕೆ ಒಂದಷ್ಟು ಹಣ ಬಿಡುಗಡೆಯಾಗಿದ್ದರೂ ಸದ್ಬಳಕೆಯಾಗಿದ್ದು ಕಡಿಮೆ. ಪ್ರತಿ ಕುಟುಂಬಕ್ಕೆ ಎರಡರಿಂದ ನಾಲ್ಕೆಕರೆ ಭೂಮಿ ಇದೆ. ರಾಗಿ ಮುಖ್ಯ ಬೆಳೆ, ಆಡು ಸಾಕಣೆ ಉಪಕಸುಬು. ಆದರೆ ಆನೆ, ಹಂದಿ, ಕರಡಿ ಕಾಟ. ಸ್ವಲ್ಪ ಎಚ್ಚರ ತಪ್ಪಿದರೂ ಜೀವಕ್ಕೆ, ವರ್ಷದ ಜೀವನಕ್ಕೆ ಎರವಾಗುವ ಆತಂಕ. ಆನೆ ದಾಳಿ ಸೃಷ್ಟಿತ ಜೀವಭಯ ನಿರಂತರ. ಕೆಲವು ತಿಂಗಳಲ್ಲೇ ಇಬ್ಬರು ಮಹಿಳೆಯರು ಗಂಭೀರ ಗಾಯಗೊಂಡರು. ಕೂಪುಟ್ಟ ಎಂಬಾತ ಬಲಿಯಾದ. ಆತನ ಮಗಳು ಚಿಕ್ಕ ತಾಯಿ ದುಃಖಿಸಿದ್ದು ಹೀಗೆ.
ಕೂಪುಟ್ಟ ನಮ್ಮ ತಂದೆ ತೀರೋಗ್ಬಿಟ್ರು, ಆನೆ ಮೆಟ್ಬಿಡ್ತು. ಅವ್ರ ದುಡ್ಡು ಬರ್ದಿಲ್ಲ ಸರು. ಅದು ಆರು ತಿಂಗಳಾಯ್ತು. ಅವರು ಕೂ ಇಲ್ಲಿ ಜೀವನ ಮಾಡ್ಬೇಕಾದ್ರೆ ತುಂಬಾ ಕಷ್ಟವಾಗ ಸರು.
ಊರ ಮುಂದಿನ ತಿಳಿನೀರ ಕೊಳ. ಇಲ್ಲಿಂದ ನಿತ್ಯ ಅರ್ಧ ಮೈಲಿ ಹೊತ್ತರಷ್ಟೇ ಮನೆಗಳಲ್ಲಿ ಜೀವಜಲವಾಗುವುದು. ಬಟ್ಟೆ ತೊಳೆಯಲು, ಸ್ನಾನಕ್ಕೆ, ಮಡಿಗೆ ಎಲ್ಲದಕ್ಕೂ ಕೊಳದ ನೀರೇ ಆಧಾರ. ಶುದ್ಧತೆಯ ಬಗ್ಗೆ ತಲೆಕೆಡಿಸಿಕೊಂಡರೆ ಬೇರೆ ಗತಿಯೇ ಇಲ್ಲ. ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಂಬ ಸರಕಾರದ ಮಂತ್ರ ಇಲ್ಲಿಗೆ ತಲುಪೇ ಇಲ್ಲ. ಆರೋಗ್ಯ ಸಹಾಯಕರು, ವೈದ್ಯರು ನಿಯಮಿತವಾಗಿ ಭೇಟಿ ನೀಡಬೇಕಾದರೂ ದೂರದ ದಾರಿ, ಆನೆ ಹಾವಳಿ, ಹೆಚ್ಚು ಕಡಿಮೆಯಾದರೆ ನೀವು ಜವಾಬ್ದಾರಿನಾ ಎಂದು ಊರವರನ್ನೇ ಕೇಳ್ತಾರಂತೆ. ಅನಾರೋಗ್ಯ ಪೀಡಿತರು, ವಯಸ್ಸಾದವರು, ಬಸುರಿಯರನ್ನು ನೇನೆ ಕಟ್ಟಿ ಸುಳವಾಡಿ ಆರೋಗ್ಯ ಕೇಂದ್ರಕ್ಕೆ ಹೊತ್ತೇ ಸಾಗಬೇಕು. ದಾರಿ ಮಧ್ಯದಲ್ಲೇ ಹೆರಿಗೆಯಾದ ಅದೆಷ್ಟೋ ಪ್ರಕರಣಗಳಿವೆ. ಶಾಲೆಯಲ್ಲಿರುವುದು ಎರಡೇ ಕೋಣೆ. ಏಳನೇ ತರಗತಿವರೆಗೆ ನಲವತ್ತೇಳು ಮಕ್ಕಳಿದ್ದಾರೆ. ಒಬ್ಬರೇ ಮೇಷ್ಟ್ರು. ಈಚೆಗೆ ಇಬ್ಬರು ಅತಿಥಿ ಶಿಕ್ಷಕರನ್ನೂ ನಿಯೋಜಿಸಲಾಗಿದೆ. ಹಲವು ಮಕ್ಕಳು ಭವಿಷ್ಯದ ದೃಷ್ಟಿಯಿಂದ ಟಿಸಿ ಪಡೆದು ಹನೂರು, ರಾಮಾಪುರ, ಮಾರ್ಟಳ್ಳಿ ಶಾಲೆಗಳನ್ನು ಸೇರಿದ್ದಾರೆ. ಓದಿಗೆ ಕಾಡು ಕಷ್ಟವಿದ್ದರೂ ಈ ಮಕ್ಕಳಿಗೆ ವಿಶೇಷ ಸವಲತ್ತಿಲ್ಲ. ಊರೊಳಗಿನ ತಂಟೆ ತಕರಾರು ಕುರಿತು ಮುಖಂಡರು ಕಟ್ಟೆ ಪಂಚಾಯಿತಿ ನಡೆಸ್ತಾರೆ. ಆದರೆ ಹೊರಗಿನಿಂದ ಸಲ್ಲಬೇಕಾದ ನ್ಯಾಯಗಳು ದಕ್ಕಿಯೇ ಇಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯ ನಾಗ ಊರ ಕಷ್ಟವನ್ನು ಬಿಚ್ಚಿಟ್ಟದ್ದು ಹೀಗೆ.
ಕರೆಂಟ್ ವ್ಯವಸ್ಥೆ ಇಲ್ಲ, ಒಂದು ರೋಡ್ ವ್ಯವಸ್ಥೆ ಇಲ್ಲ, ನೀರು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಒಂದು ಹಾಸ್ಪಿಟ್ಲ್ ಇಲ್ಲ. ನಾವೇನು ಸಾಮಾನು ತರಬೇಕಾದ್ರೂ ಸೌಲಭ್ಯ ಏನೂ ಇಲ್ಲ ಇಲ್ಲಿ. ಎಲ್ಲ ಮಾಟಳಿಗೆ ಹೋಗ್ಬೇಕು, ಇಪ್ಪತ್ತು ಕಿಲೋಮೀಟ್ರಿಂದ ಕಾಡೊಳಗೆ ಹೋಗಿ ತರಬೇಕು, ತಿರುಗಿ ಬರಬೇಕು. ಆನೆ ಕಾಟ, ಕರಡಿ ಕಾಟ, ತುಂಬ ನಮ್ಮ ಕಷ್ಟ ಸರ್.
ಹೊರ ಜಗತ್ತಿನ ಕಣ್ಣಿಗೆ ಹಸಿರು ಸಮೃದ್ಧತೆ ಸೂಸುವ ಮಲೆಗಳೊಳಗಿನ ಶತಮಾನಗಳ ಬದುಕು ಈ ಜನರಿಗೀಗ ಅಸಹನೀಯ ಎನಿಸತೊಡಗಿದೆ. ನಮ್ ಕಷ್ಟ ನೋಡಿ ಎಂದು ಎಚ್ಚರಿಕೆಯ ಗಂಟೆ ಬಾರಿಸುತ್ತಿದ್ದಾರೆ. ರಸ್ತೆ ನುಣುಪಾದರೆ ಅರಣ್ಯ ಲೂಟಿಗೂ ರಹದಾರಿಯಾಗಬಹುದೆನ್ನುವ ವಿವೇಕಯುತ ಆತಂಕ ಅವರದ್ದು. ಆದ್ದರಿಂದಲೇ ಸಾಧ್ಯವಾದರೆ ಸೌಲಭ್ಯ ಕಲ್ಪಿಸಿ, ಇಲ್ಲವೇ ಈ ತ್ರಿಶಂಕು ಸ್ವರ್ಗದಿಂದ ಮೋಕ್ಷ ನೀಡಿ, ನಮ್ಮ ಮಕ್ಕಳ ದೃಷ್ಟಿಯಿಂದ ಊರು ತೊರೆಯಲು ಸಿದ್ಧರಿದ್ದೇವೆ ಎನ್ನುತ್ತಿದ್ದಾರೆ. ಸರಕಾರಗಳು, ನಾಗರಿಕ ಜಗತ್ತು ಅವರ ಸಂಕಟಕ್ಕೆ ಅಷ್ಟೇ ವಿವೇಕಯುತವಾಗಿ ಸ್ಪಂದಿಸಬೇಕಿದೆ.
ದೇಶದ ನಂಬರ್ ಒನ್ ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ ಪ್ರಸ್ತುತಪಡಿಸುತ್ತಿರುವ ವಿಕಾ ಗ್ರಾಮವಾಸ್ತವ್ಯ, ದಿಗ್ದರ್ಶನ ಸುಗತ ಶ್ರೀನಿವಾಸರಾಜು, ನಿರ್ವಹಣೆ, ವಿಡಿಯೋ ಚಿತ್ರೀಕರಣ, ಸಂಕಲನ ದಕೋಹಳ್ಳಿ ಚಂದ್ರಶೇಖರ, ವಿಶೇಷ ವರದಿ, ಹಿನ್ನೆಲೆ ಧ್ವನಿ ಪಿ ಓಂಕಾರ್, ಛಾಯಾಗ್ರಹಣ ನಾಗೇಶ್ ಪಾಣತ್ತಲೆ, ಸರಣಿ ಉಸ್ತುವಾರಿ ಬೆಟ್ಟತ್ನಾಡ್ ಗಣೇಶ್, ನೆರವು ಕೋಟಂಬಳ್ಳಿ ಗುರುಸ್ವಾಮಿ.